ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೇನ್. ದೇವರಾತ್ಮ ನನ್ನ ಮೇಲೆ ಇಳಿಯುತ್ತಿದೆ, ಅಗ್ನಿಯ ಅಭಿಷೇಕ ನಮ್ಮ ಮೇಲೆ ಸುರಿಯುತ್ತಿದೆ, ಕ್ರಿಸ್ತನ ಸಾಕ್ಷಿಯಾಗಿ ನ ಮಾರ್ಪಡುವ ಸಮಯ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ರೋಮನರಿಗೆ ಬರೆದ ಪತ್ರ ಒಂದನೇ ಅಧ್ಯಾಯ ವಚನ ಹದಿನೆಂಟು. ಇದರ ಟೈಟಲ್ ನೋಡುವುದಾದರೆ ಮಾನವ ಕುಲದ ಮಲಿನತೆ, ಮಾನವ ಕುಲದ ಮಲಿನತೆ ಅಥವಾ ಅಶುದ್ಧತೆ, ಅಶುದ್ಧತೆಯ ಜೀವನ ದೇವರಿಗೆ ಅಸಹ್ಯವಾದುದು ಎಂಬುದಾಗಿ ಅದರ ಕುರಿತು ನಾವು ಧ್ಯಾನಿಸೋಣ. ಹದಿನೆಂಟನೇ ವಚನ, ಮಾನವರ ಎಲ್ಲ ಪಾಪಾಕ್ರಮಗಳ ಮೇಲೆ ದೇವರ ಕೋಪಾಗ್ನಿ ಸ್ವರ್ಗದಿಂದ ಎರಗುವುದೆಂದು ಪ್ರಕಟವಾಗುತ್ತಿದೆ, ಏಕೆಂದರೆ ಮಾನವರ ಅಕ್ರಮ ನಡತೆ ಸತ್ಯವನ್ನು ಅಡಗಿಸುತ್ತಿದೆ. ಮಾನವರ ಎಲ್ಲ ಪಾಪ ಅಕ್ರಮದ ಜೀವಿತದ ಮೇಲೆ ದೇವರ ಕೋಪಾಗ್ನಿ ಎರಗುತ್ತಿದೆ. ನಾವು ಹಳೆಯ ಒಡಂಬಡಿಕೆಯಲ್ಲಿ ನೋಡುವುದೇ ಆದರೆ ಸೊದೋಮ್ ಗೊಮೋರ ಪಟ್ಟಣದಲ್ಲಿ ಪಾಪ ಹೆಚ್ಚಾದಾಗ ದೇವರು ಬೆಂಕಿ ಗಂಧಕದ ಮಳೆಯನ್ನು ಸುರಿಸಿ ಅದನ್ನು ನಾಶ ಮಾಡಿದರು. ನೋಹನ ಕಾಲದಲ್ಲಿ ಜನರು ಕುಡಿಯುವುದು, ತಿನ್ನುವುದು, ವ್ಯಭಿಚಾರ ಪಾಪ ಮಾಡುವುದು, ದೇವರ ಭಯಭಕ್ತಿ ಇಲ್ಲದೆ, ದೇವರ ವಿಷಯದ ಕುರಿತು ಅವರು ಚಿಂತಿಸದೆ ಪ್ರಾಪಂಚಿಕವಾದ ಶಾರೀರಿಕವಾದ ದುರಿಚ್ಛೆಗಳಲ್ಲಿ ಅವರ ಜೀವನವನ್ನು ನಡೆಸಿದ ಕಾರಣ ನೋಹನ ಕಾಲದಲ್ಲಿಯೂ ಸಹ ದೇವರು ಜಲಪ್ರಳಯವನ್ನು ಉಂಟು ಮಾಡಿ ಅಂದಿನ ಜಗತ್ತನ್ನು ನಾಶ ಮಾಡಿದರು ಎಂಬುದನ್ನು ನಾವು ನೋಡುತ್ತೇವೆ. ಅಂದರೆ ದೇವರು ಪರಿಶುದ್ಧರು, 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 ಪರಿಶುದ್ಧನಾದ ದೇವರು. ಮಾನವರು ಎಲ್ಲ ಅಶುದ್ಧತೆಯನ್ನು ಬಿಟ್ಟು ಪರಿಶುದ್ಧವಾದ ಜೀವನವನ್ನು ನಡೆಸಬೇಕೆಂಬುದೇ ದೇವರ ಚಿತ್ತ. ಇವತ್ತು ಅನೇಕರು ಕೇಳುತ್ತಾರೆ, ಅಕ್ಕ ನನ್ನ ವಿಷಯದಲ್ಲಿ ದೇವರ ಚಿತ್ತ ಏನು, ನನ್ನ ಜೀವಿತದಲ್ಲಿ ದೇವರ ಚಿತ್ತ ಏನು? ಒಂದು ತೆಸಲೋನಿಕ ನಾಲ್ಕನೇ ಅಧ್ಯಾಯ ಆ ವಾಕ್ಯ ಓದುವ. ಒಂದು ತೆಸಲೋನಿಕ ನಾಲ್ಕನೇ ಅಧ್ಯಾಯ ವಚನ ಮೂರು ಮತ್ತು ಏಳು ಎರಡು ಬಹಳ ಚೆನ್ನಾಗಿ ಹೇಳುತ್ತೆ. ಮೂರನೇ ವಚನದಲ್ಲಿ ನಾವು ನೋಡುತ್ತೇವೆ, ನೀವು ಕೆಟ್ಟ ನಡತೆಯನ್ನು ಬಿಟ್ಟು ಪರಿಶುದ್ಧರಾಗಿ ಜೀವಿಸಬೇಕು ಎಂಬುದೇ ದೇವರ ಚಿತ್ತ. ನಮ್ಮ ಜೀವನದಲ್ಲಿ ದೇವರ ಚಿತ್ತ ಏನು? ನಮ್ಮ ಜೀವನದ ನಡೆ ನುಡಿ ಜೀವಿತದಲ್ಲಿ ಕೆಟ್ಟ ನಡತೆಯನ್ನು ಬಿಟ್ಟು ದೇವರಿಗೆ ಮೆಚ್ಚುಗೆಯಾಗಿ ಪರಿಶುದ್ಧ ಜೀವನವನ್ನು ನಾವು ನಡೆಸಬೇಕು, ಅದೇ ದೇವರ ಚಿತ್ತ.
ಏಳನೇ ವಾಕ್ಯ, ದೇವರು ನಮ್ಮನ್ನು ಕರೆದಿರುವುದು ಅಶುದ್ಧವಾದ ನಡತೆಗಲ್ಲ, ಪರಿಶುದ್ಧವಾದ ನಡತೆಗೆ. ಇವತ್ತು ಕ್ರೈಸ್ತ ಮಕ್ಕಳು ಅವರು ಧರಿಸುವ ವಸ್ತ್ರ, ಅವರ ವೇಷಭೂಷಣ, ನಡೆ ನುಡಿ, ಮಾತು, ಜೀವನ ಅಶುದ್ಧವಾಗಿರಬಾರದು. ದೇವರು ನಮ್ಮನ್ನು ಕರೆದಿರುವುದು ಅಶುದ್ಧವಾದ ಜೀವನವನ್ನು ನಡೆಸುವುದಕ್ಕಲ್ಲ, ಪರಿಶುದ್ಧವಾದ ಜೀವನವನ್ನು ನಡೆಸುವುದಕ್ಕೆ. ನಮ್ಮ ಶರೀರ ದೇವರ ಆಲಯ, ಪರಿಶುದ್ಧಾತ್ಮರು ನಮ್ಮ ಹೃದಯವೆಂಬ ಗರ್ಭಗುಡಿಯಲ್ಲಿ ವಾಸಿಸುತ್ತಿದ್ದಾರೆ. ನಮ್ಮ ಶರೀರ ಪರಿಶುದ್ಧವಾದ ಕೆಲಸಕ್ಕೆ ಒಪ್ಪಿಸಿಕೊಡಬೇಕೇ ಹೊರತು ಅಶುದ್ಧವಾದ ಕೆಲಸಕ್ಕೆ, ಪಾಪದ ಕೆಲಸಕ್ಕೆ ನಮ್ಮ ಶರೀರದ ಯಾವುದೇ ಅಂಗಾಂಗಗಳನ್ನು ಒಪ್ಪಿಸಿಕೊಡಬಾರದು. ಇವತ್ತು ಅಶ್ಲೀಲವಾದ ನಡತೆ, ಅಶ್ಲೀಲ ಚಿತ್ರಗಳು, ಅಶ್ಲೀಲ ಅಶ್ಲೀಲತೆ ಅಥವಾ ಅಶುದ್ಧತೆ ನಮ್ಮಲ್ಲಿ ಕಾರ್ಯ ಮಾಡುತ್ತಿರುವುದೇ ಆದರೆ ದೇವರ ಕೋಪಾಗ್ನಿ ನಮ್ಮ ಮೇಲೆ ಎರಗುತ್ತದೆ. ಆದರೆ ನಮಗೂ ದೇವರಿಗೂ ಮಧ್ಯಸ್ಥರಾಗಿ ಪ್ರಭು ಯೇಸು ಇದ್ದಾರೆ. ಹೊಸ ಒಡಂಬಡಿಕೆಯ ಮಕ್ಕಳಾದ ನಾವು ಭಾಗ್ಯವಂತರು. ಯೇಸುವಿನ ರಕ್ತ ನಮ್ಮ ಸಕಲ ಅಶುದ್ಧತೆಗಳಿಂದ, ಪಾಪಾಕ್ರಮಗಳಿಂದ ನಮ್ಮನ್ನು ಶುದ್ಧೀಕರಿಸಿ ಪರಿಶುದ್ಧರನ್ನಾಗಿ, ನೀತಿವಂತರನ್ನಾಗಿ ದೇವರ ಸನ್ನಿಧಾನದಲ್ಲಿ ತಂದು ನಿಲ್ಲಿಸುತ್ತದೆ. ಇಂದು ಈ ಜೀವಸ್ವರವನ್ನು ಆಲಿಸುತ್ತಿರುವ ನಾವು ನಮ್ಮಲ್ಲಿ ಏನಾದರೂ ದೇವರಿಗೆ ವಿರೋಧವಾದ ಅಶುದ್ಧವಾದ ಜೀವನ ಕ್ರಮ ಇದ್ದರೆ ಪಶ್ಚಾತ್ತಾಪ ಪಟ್ಟು ಹಿಂದೆ ಅದನ್ನು ಬಿಟ್ಟು ಪರಿಶುದ್ಧ ಜೀವನವನ್ನು ನಡೆಸಲು ಪ್ರಾರಂಭಿಸೋಣ. ಹತ್ತೊಂಬತ್ತನೇ ವಚನ, ದೇವರ ವಿಷಯವಾಗಿ ಮಾನವರು ಏನನ್ನು ಅರಿತುಕೊಳ್ಳಲು ಸಾಧ್ಯವೋ ಅದು ಅವರಿಗೆ ಚೆನ್ನಾಗಿ ತಿಳಿದಿದೆ. ದೇವರೇ ಅದನ್ನು ಅವರಿಗೆ ಸ್ಪಷ್ಟಪಡಿಸಿದ್ದಾರೆ. ಇವತ್ತು ದೇವರಿಲ್ಲ ಎಂದು ಯಾವ ಮನುಷ್ಯನು ಹೇಳುವಾಗಿಲ್ಲ. ದೇವರ ಇರುವಿಕೆ ಅಥವಾ ದೇವರ ಅಸ್ತಿತ್ವ ಇಡೀ ಪ್ರಕೃತಿ ನಮಗೆ ಅದನ್ನು ಸಾರುತ್ತದೆ. ಮುಂಜಾನೆ ಎದ್ದ ಕೂಡಲೇ ಸೂರ್ಯ, ಯಾರು ಆ ಸೂರ್ಯನನ್ನು ಉದಯಿಸುವಂತೆ ಮಾಡ ಮಾಡುವುದು? ಆ ಸೂರ್ಯನನ್ನು ನಿಯಂತ್ರಿಸುವ ಶಕ್ತಿ ಯಾವುದು? ಆಕಾಶದಿಂದ ಮಳೆ ಯಥೇಚ್ಛವಾಗಿ ಸುರಿದು ಭೂಮಿಯನ್ನು ಹಸನು ಮಾಡುತ್ತದೆ. ಯಾರು ಆಕಾಶದಿಂದ ಮಳೆಯನ್ನು ಸುರಿಸುವವರು? ಇವತ್ತು ನಿಜವಾಗಿಯೂ ದೇವರಿಲ್ಲ ಎಂದು ಹೇಳುವವರು ಮೂರ್ಖರು. ಈಗ ಒಂದು ಮನೆಯನ್ನ ನೋಡುವಾಗ, ಆಹಾ, ಈ ಮನೆ ಎಷ್ಟು ಸುಂದರವಾಗಿದೆ, ಆ ಮನೆಯನ್ನ ಕಟ್ಟಿದ ವ್ಯಕ್ತಿ ಒಬ್ಬ ಇದ್ದಾನೆ. ಹೀಗಿರುವಲ್ಲಿ ಈ ಪ್ರಪಂಚವನ್ನ ನೋಡುವಾಗ, ಭೂಲೋಕವನ್ನ ನೋಡುವಾಗ, ಇದನ್ನು ಸೃಷ್ಟಿಸಿ ರೂಪಿಸಿ ಮುನ್ನಡೆಸುವ ಸೃಷ್ಟಿಕರ್ತನಾದ ದೇವರು, ಸರ್ವಶಕ್ತನಾದ ದೇವರು ಇದ್ದಾರೆ ಎಂಬುದು ನಮಗೆ ಮನದಟ್ಟಾಗಲಿ.
ನೋಡಿ, ಇಪ್ಪತ್ತನೇ ವಚನ, ದೇವರು ಲೋಕವನ್ನು ಸೃಷ್ಟಿಸಿದಂದಿನಿಂದ ಅವರ ಅಗೋಚರ ಗುಣಲಕ್ಷಣಗಳು, ಅವರ ಅನಂತ ಶಕ್ತಿ, ದೈವ ಸ್ವಭಾವ ಮನುಷ್ಯರಿಗೆ ಸೃಷ್ಟಿಗಳ ಮೂಲಕವೇ ವೇದ್ಯವಾಗುತ್ತಿದೆ. ಗಿಡ ಮರ, ನಮಗೆ ಬೇಕಾದ ಆಹಾರ ವಸ್ತುಗಳು, ಸೂರ್ಯ ಚಂದ್ರ ನಕ್ಷತ್ರ, ಒಂದು ತಾಯಿಯ ಗರ್ಭದಲ್ಲಿ ಮಗು ರೂಪುಗೊಳ್ಳುವ ವಿಧಾನ, ದೇವರು ಇದ್ದಾರೆ ಎಂಬುದು ಪ್ರಕೃತಿ ನಮಗೆ ದೈವತ್ವವನ್ನು ಪ್ರಕಟಪಡಿಸುತ್ತಿದೆ. ಆದುದರಿಂದ ಮಾನವರು ತಮ್ಮ ಅಜ್ಞಾನಕ್ಕೆ ಯಾವ ನೆಪವನ್ನು ಒಡ್ಡಲು ಸಾಧ್ಯವಿಲ್ಲ. ದೇವರನ್ನು ಅವರು ಅರಿತಿದ್ದರೂ ದೇವರೆಂದು ಗೌರವಿಸಲಿಲ್ಲ, ದೇವರಿಗೆ ಉಪಕಾರ ಸ್ಮರಣೆ ಮಾಡಲಿಲ್ಲ. ಅಂದರೆ ದೇವರನ್ನ ಗೌರವಿಸಬೇಕು, ದೇವರಿಗೆ ಉಪಕಾರ ಸ್ಮರಣೆ ಮಾಡಬೇಕು. ಮಲಾಕಿ ಎರಡು ಎರಡರಲ್ಲಿ ನಾವು ನೋಡುತ್ತೇವೆ, ನನ್ನ ನಾಮಕ್ಕೆ ನೀವು ಸ್ತುತಿ ಮಹಿಮೆಯನ್ನು ಸಲ್ಲಿಸದಿದ್ದರೆ ಅಂಥವನು ಶಾಪಗ್ರಸ್ತನು. ದೇವರು ಮಾಡಿದ ಎಲ್ಲ ಉಪಕಾರಗಳನ್ನು ಸ್ಮರಿಸಿ ಅವರಿಗೆ ಕೃತಜ್ಞತಾ ಸ್ತುತಿ ಸ್ತೋತ್ರವನ್ನು ಸಲ್ಲಿಸಬೇಕು. ಆದರೆ ನರಮಾನವನು ದೇವರನ್ನೇ ಮರೆತು ಬಿಟ್ಟಿದ್ದಾನೆ. ಪ್ರವಾದಿ ಯೆಶಾಯ ಒಂದನೇ ಅಧ್ಯಾಯ ವಚನ ಒಂದು ಮತ್ತು ಎರಡರಲ್ಲಿ ನಾವು ನೋಡುತ್ತೇವೆ, ಕತ್ತೆಗೆ ತನ್ನ ಯಜಮಾನ ಗೊತ್ತು, ಆದರೆ ನಮ ನನ್ನ ಸ್ವಂತ ಜನರು ನನ್ನನ್ನು ಮರೆತು ಹೋಗಿದ್ದಾರೆ. ಯೆರೆಮೀಯ ಎಂಟು ಏಳರಲ್ಲಿ ನಾವು ನೋಡುತ್ತೇವೆ, ಆಕಾಶದ ಪಕ್ಷಿಗಳು ತಮ್ಮ ಆಗಮನಾಗಮನ ಕಾಲವನ್ನು ಅವು ಚೆನ್ನಾಗಿ ಬಲ್ಲವು, ನನ್ನ ಜನರಾದರೂ ನನ್ನ ವಿಧಿ ನಿಯಮಗಳನ್ನು ಅರಿಯುವುದೇ ಇಲ್ಲ, ನನ್ನನ್ನು ಮರೆತು ಬಿಟ್ಟಿದ್ದಾರೆ, ತೊರೆದು ಬಿಟ್ಟಿದ್ದಾರೆ. ಇವತ್ತು ಕತ್ತೆಗೆ ತನ್ನ ಯಜಮಾನ ಗೊತ್ತು, ತನ್ನ ಕೊಟ್ಟಿಗೆ ಗೊತ್ತು. ಹೀಗಿರುವಲ್ಲಿ ನಾವು ನಮ್ಮನ್ನು ಸೃಷ್ಟಿ ಮಾಡಿದ ದೇವರಿಗೆ ಗೌರವ, ಕೃತಜ್ಞತಾ ಸ್ತೋತ್ರವನ್ನು ಸಲ್ಲಿಸಲು ಬದ್ಧರಾಗಿದ್ದೇವೆ. ಆದರೆ ಅವರು ಉಪಕಾರ ಸ್ಮರಣೆ ಮಾಡಲಿಲ್ಲ, ಬದಲಿಗೆ ವ್ಯರ್ಥ ಆಲೋಚನೆಗಳಲ್ಲಿ ಮಗ್ನರಾದರು. ಅವರ ಮನಸ್ಸು ಸದಾಕಾಲ ವ್ಯರ್ಥವಾದ ಆಲೋಚನೆಗಳಲ್ಲೇ ಮಗ್ನವಾಯಿತು. ಅವರ ವಿವೇಕರಹಿತ ಮನಸ್ಸು ಅಂಧಕಾರವಾಯಿತು. ಆ ಮನಸ್ಸು ದೇವರನ್ನು ಸ್ತುತಿಸಿ ಉಪಕಾರ ಸ್ಮರಣೆ ಮಾಡದೆ ವ್ಯರ್ಥವಾದ ಆಲೋಚನೆಗಳಲ್ಲೇ ಮಗ್ನವಾಗಿದ್ದ ಕಾರಣ ಅಂಧಕಾರವಾಯಿತು. ಅವರ ಮನಸ್ಸಿನಲ್ಲಿ ಕತ್ತಲೆ ತುಂಬಿ ಹೋಯಿತು. ಸಂತ ಪೌಲ ಹೇಳುತ್ತಾರೆ, ಶರೀರಕ್ಕೆ ಸಂಬಂಧಪಟ್ಟ ವಿಷಯಗಳಲ್ಲೇ ಮಗ್ನವಾಗಿರುವ ಮನಸ್ಸು ದೇವರಿಗೆ ಶತ್ರು. ಅಂತ ಮನಸ್ಸು ದೇವರಿಗೆ ಮಣಿಯುವುದಿಲ್ಲ, ಅದರ ಪರಿಣಾಮ ನಾಶನ. ಆದರೆ ದೇವರಿಗೆ ಸಂಬಂಧಪಟ್ಟ ವಿಷಯಗಳಲ್ಲಿ ಮಗ್ನವಾಗಿರುವ ಮನಸ್ಸು ಸಜೀವ, ಶಾಂತಿ, ಸಮಾಧಾನ ಎಂಬುದಾಗಿ. ತಾವೇ ಜ್ಞಾನಿಗಳೆಂದು ಕೊಚ್ಚಿಕೊಳ್ಳುತ್ತಾ ಅವರು ನಿಜವಾಗಿಯೂ ಮೂರ್ಖರಾದರು. ಇವತ್ತು ದೇವರಿಲ್ಲ, ಸೈನ್ಸ್ ಇದೆ, ನಾನೇ ಜ್ಞಾನಿ ಎಂದು ಕೊಚ್ಚಿಕೊಳ್ಳುವವನು ದೇವರ ದೃಷ್ಟಿಯಲ್ಲಿ ಮೂರ್ಖನಾಗುತ್ತಾನೆ.
ಅಮರ ದೇವರನ್ನು ಆರಾಧಿಸುವುದನ್ನು ಬಿಟ್ಟು ಅಳಿದು ಹೋಗುವಂಥ ನರಮಾನವರ, ಪ್ರಾಣಿ ಪಕ್ಷಿಗಳ, ಸರ್ಪಾದಿಗಳ ವಿಗ್ರಹಗಳನ್ನು ಮಾಡಿ ಆರಾಧಿಸತೊಡಗಿದರು. ಸತ್ಯದೇವರನ್ನ ಆರಾಧನೆ ಮಾಡುವುದನ್ನು ಬಿಟ್ಟು ಅವರು ದೇವರು ಸೃಷ್ಟಿ ಮಾಡಿದ ಸೃಷ್ಟಿ ವಸ್ತುಗಳನ್ನೇ ಆರಾಧನೆ ಮಾಡತೊಡಗಿದರು. ಸದಾ ಕಾಲಕ್ಕೂ ಸೃಷ್ಟಿಕರ್ತನಾದ ಸರ್ವೇಶ್ವರನಿಗೆ ಮಾತ್ರ ನಾವು ಆರಾಧನೆಯನ್ನು ಸಲ್ಲಿಸತಕ್ಕದ್ದು. ಆದ ಕಾರಣ ಸರ್ವಶಕ್ತನಾದ ದೇವರು ಹೇಳಿದರು, ನನ್ನೊಬ್ಬನನ್ನು ಬಿಟ್ಟು ನೀವು ಬೇರೆ ಯಾವ ದೇವರುಗಳನ್ನು ಆರಾಧನೆ ಮಾಡಬಾರದು. ಸರ್ವಶಕ್ತನಾದ ದೇವರು ನಾನೊಬ್ಬನೇ ಎಂಬುದಾಗಿ. ಒಂದು ಕ್ಷಣ ಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ಮಾನವ ಕುಲದ ಮಲಿನತೆ, ಅವರ ಅಶುದ್ಧತೆಯನ್ನು ಹೋಗಲಾಡಿಸಲು ಸುರಿಸಲ್ಪಟ್ಟ ಯೇಸುವಿನ ರಕ್ತ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಈ ದಿನ ದೇವರು ನಮಗೆ ಕಲಿಸಿಕೊಟ್ಟ ಪಾಠ, ನನ್ನ ಜೀವನದಲ್ಲಿ ದೇವರ ಚಿತ್ತ ಏನೆಂದು ಕೇಳುವುದಾದರೆ, ಅಶುದ್ಧ ಜೀವನವನ್ನು ಬಿಟ್ಟು ಪರಿಶುದ್ಧವಾದ ಜೀವನವನ್ನು ನಡೆಸಬೇಕೆಂಬುದೇ ದೇವರು ನನ್ನ ಕುರಿತು ಇಟ್ಟಿರುವಂಥ ಚಿತ್ತವಾಗಿದೆ. ದೇವಾ, ನಿನ್ನ ಚಿತ್ತಕ್ಕೆ ವಿಧೇಯನಾಗಿ ಪರಿಶುದ್ಧವಾದ ಜೀವನವನ್ನು ನಡೆಸಲು ನನಗೆ ಬೇಕಾದ ಕೃಪೆಯನ್ನು ನೀಡಿರಿ. ಸೃಷ್ಟಿಕರ್ತನೊಬ್ಬನನ್ನೇ, ಸತ್ಯದೇವರಾದ ಯೇಸುವನ್ನು, ವಿಮೋಚನಾ ಇಪ್ಪತ್ಮೂರು ಇಪ್ಪತ್ತೈದರಲ್ಲಿ ಸರ್ವಶಕ್ತ ದೇವರಾದ ನನ್ನೊಬ್ಬನನ್ನೇ ನೀವು ಆರಾಧಿಸಬೇಕು. ದೇವರನ್ನು ನಾವು ಆರಾಧಿಸುವಾಗ, ಕೃತಜ್ಞತಾ ಸ್ತುತಿ ಸ್ತೋತ್ರವನ್ನು ಸಲ್ಲಿಸುವಾಗ ದೇವರು ನಮ್ಮ ಅನ್ನಪಾನಗಳನ್ನು ಆಶೀರ್ವದಿಸುವರು. ಇವತ್ತು ನಮ್ಮ ಅನ್ನಪಾನವೇ ನಮಗೆ ಆರೋಗ್ಯ ಭಾಗ್ಯ. ನಮ್ಮ ಅನ್ನಪಾನಗಳು ಆಶೀರ್ವದಿಸಲ್ಪಡುವಾಗ ನಮ್ಮ ಶರೀರದಲ್ಲಿ ಆರೋಗ್ಯ ತುಂಬಿರುತ್ತದೆ. ಆದ ಕಾರಣ ದೇವರನ್ನು ಆರಾಧಿಸಬೇಕು, ಕೃತಜ್ಞತಾ ಸ್ತುತಿ ಸ್ತೋತ್ರ ಸಲ್ಲಿಸಬೇಕು. ನಿಮ್ಮ ಅನ್ನಪಾನಗಳನ್ನು ಆಶೀರ್ವದಿಸುವೆನು, ನಿಮ್ಮ ಶರೀರದಲ್ಲಿ ಯಾವುದೇ ವ್ಯಾಧಿ ಕಾಡದಂತೆ ನಿಮಗೆ ಸೌಖ್ಯವನ್ನು ನೀಡುವೆನು. ಗರ್ಭಪಾತವಾಗಲಿ, ಬಂಜೆತನವಾಗಲಿ, ಅಕಾಲಿಕ ಮರಣವಾಗಲಿ ನಿಮ್ಮಲ್ಲಿ ಇರುವುದಿಲ್ಲ. ದೇವರ ಪೂರ್ಣ ಆಯುಷ್ಯವನ್ನು ನೀವು ಅನುಭವಿಸುವಿರಿ. ಸುಖಶಾಂತಿ ನೆಮ್ಮದಿಯಿಂದ ನೀವು ಜೀವಿಸುವಿರಿ. ಇವತ್ತು ನಮ್ಮ ಮನಸ್ಸು ವ್ಯರ್ಥವಾದ ಆಲೋಚನೆಗಳಲ್ಲಿ ಮಗ್ನರಾಗದೆ ದೇವರು ಮಾಡಿದ ಉಪಕಾರ ಸ್ಮರಣೆ ಮಾಡುತ್ತಾ ದೈವಿಕ ವಿಷಯಗಳಲ್ಲಿ ಮಗ್ನರಾಗಿ ಸಜೀವವನ್ನು ಶಾಂತಿ ಸಮಾಧಾನವನ್ನು ಹೊಂದಿಕೊಳ್ಳುವಂತೆ ಪವಿತ್ರಾತ್ಮರು ನಮ್ಮನ್ನು ಅಭಿಷೇಕಿಸಲಿ. ಅಶುದ್ಧತೆ ಇರುವ ಸ್ಥಳದಲ್ಲಿ ದೇವರ ಕೋಪಾಗ್ನಿ ಇಳಿದು ಬರುತ್ತದೆ. ಇವತ್ತು ನಮ್ಮಲ್ಲಿ, ನಮ್ಮ ಕುಟುಂಬದಲ್ಲಿ ಇರುವ ಅಶುದ್ಧ ಕಾರ್ಯಗಳು ಯೇಸು ರಕ್ತದಿಂದ ತೊಳೆದು ಶುದ್ಧೀಕರಿಸಲ್ಪಡಲಿ. ಅಶುದ್ಧವಾದುದನ್ನು ಬಿಟ್ಟು ಹೊರಬನ್ನಿರಿ.
ಮಲಿನವಾದುದನ್ನು ಮುಟ್ಟದಿರಿ, ಆಗ ನಾನು ನಿಮಗೆ ತಂದೆಯಾಗಿರುವೆನು, ನೀವು ನನಗೆ ಮಕ್ಕಳಾಗಿರುವಿರಿ. ಇಗೋ, ದೇವರ ಆಲಯ ಮನುಷ್ಯರ ನಡುವೆ, ನಾನು ನನ್ನ ಜನರ ಮಧ್ಯೆ ವಾಸ ಮಾಡುತ್ತೇನೆ ಎಂದು ನುಡಿದಿರುವ ದೇವರ ಪ್ರಸನ್ನತೆ ನಮ್ಮ ನಮ್ಮಲ್ಲಿಯೂ ನಮ್ಮ ಕುಟುಂಬಗಳಲ್ಲಿಯೂ ನೆಲೆಸಲಿ. ಪರಿಶುದ್ಧಾತ್ಮರು ಪರಿಶುದ್ಧತೆಯಲ್ಲಿಯೂ ಸತ್ಯತೆಯಲ್ಲಿಯೂ ನಮ್ಮ ಜೀವನವನ್ನು ಮುನ್ನಡೆಸುವಂತೆ, ಸೃಷ್ಟಿಕರ್ತನನ್ನು ಬಿಟ್ಟು ಅನ್ಯ ದೇವರುಗಳನ್ನು ಆರಾಧನೆ ಮಾಡಿದ್ದಕ್ಕಾಗಿ ನಾವು ದೇವರಲ್ಲಿ ಕ್ಷಮೆ ಕೇಳುತ್ತಾ ಪಾಪ ಕ್ಷಮೆಯನ್ನು ಪಡೆದುಕೊಂಡು ಪೂರ್ಣ ಶಕ್ತಿ, ಪೂರ್ಣ ಪ್ರಾಣ, ಪೂರ್ಣ ಆತ್ಮದಿಂದ ಪ್ರಭು ಯೇಸುವನ್ನು ಸ್ತುತಿಸಿ ಮಹಿಮೆಪಡಿಸಿ ಆರಾಧಿಸುತ್ತಾ ದೇವರ ಪ್ರೀತಿಯಲ್ಲಿ ನೆಲೆಗೊಂಡು ಜೀವಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.